ವೈಫಲ್ಯವೆಂಬುದು ಅಂತ್ಯವಲ್ಲ, ಅದೊಂದು ಮರು ಆರಂಭದ ಪಾಠ. ವೈಫಲ್ಯವು ನೋವಿನ ಅನುಭವ. ಇದು ಕನಸುಗಳ ಕಿಟಕಿಗೆ ಬೀಗ ಹಾಕದಂತೆ ಅನ್ಸುತ್ತೆ. ಆದರೆ ಒಂದು ಬಾಗಿಲು ಮುಚ್ಚಿದಾಗ ಮತ್ತೊಂದು ತೆರೆದಿರುತ್ತೆ ಎಂಬ ಸತ್ಯವನ್ನ ಮರಿಬಾರದು. ಜೀವನದಲ್ಲಿ ನೀವು ಎಡವು ಬೀಳಬಹುದು, ಕೆಲವೊಮ್ಮೆ ಎಲ್ಲವೂ ಮುಗ್ದಂತೆ ಅನ್ಸೋ ಕ್ಷಣಗಳು ಬರ್ತವೆ. ಆದ್ರೆ ಅಂಥ ಕ್ಷಣಗಳಲ್ಲಿ ಎದ್ದು ನಿಲ್ಲುವ ಶಕ್ತಿ ಹುಟ್ಟುತ್ತೆ. ಕುಸಿತಗಳು ಸೋಲಲ್ಲ, ಅವು ಪಾಠ. ಅವು ನಿಮಗೆ ಧೈರ್ಯ, ಸಹನೆ ಮತ್ತು ನಂಬಿಕೆಯನ್ನ ಕಲಿಸ್ತವೆ. ಪ್ರತಿಯೊಂದು ವಿಫಲತೆ ಹೊಸ ಪ್ರಯತ್ನಕ್ಕೆ ಹೆಜ್ಜೆ ಹಾಕುವ ವೇದಿಕೆ ಆಗುತ್ತೆ. ಆದ್ದರಿಂದ ನೋವಿನಲ್ಲಿ ಮುಳುಗಬೇಡಿ, ಎದ್ದು ನಿಂತು ಬದುಕಿನ ಹೊಸ ಬೆಳಕು ಹುಡುಕಿ. ಆ ಕಿಟಕಿ ಇನ್ನೂ ತೆರೆದಿದೆ. ವೈಫಲ್ಯವೆಂದರೆ ತಪ್ಪು ಮಾಡೋದಲ್ಲ, ಅದು ನಿಮ್ಮ ಪ್ರಯತ್ನದ ದೃಷ್ಟಿಕೋನವನ್ನು ಸರಿಪಡಿಸುವ ಹಾದಿ. ಒಂದು ಮಗು ನಡೆಯಲು ಕಲಿಯುವಾಗ ಎಷ್ಟೋ ಬಾರಿ ಬೀಳುತ್ತೆ, ಆದರೆ ಪ್ರತಿ ಬಾರಿ ಮತ್ತೆ ಎದ್ದು ನಿಲ್ಲುತ್ತೆ. ಯಾಕೆಂದ್ರೆ ಅದು ಸೋಲನ್ನ ಕಲಿಕೆಯಂತೆ ನೋಡೋದಿಲ್ಲ, ಆಟದ ಭಾಗವೆಂದು ನೋಡುತ್ತೆ. ನೀವು ಕೂಡ ಹಾಗೆ ನೋಡಬೇಕು. ಬಿದ್ದು ಮತ್ತೆ ಎದ್ದು ನಿಲ್ಲೋದು ನಿಜವಾದ ಬೆಳವಣಿಗೆ. ಸೋತು ಸುಮ್ಮನಾಗಬೇಡಿ, ಅದನ್ನ ನಿಮ್ಮ ಬಲವಾಗಿ ಪರಿವರ್ತಿಸ್ಕೊಳ್ಳಿ. ಪ್ರತಿಯೊಂದು ವೈಫಲ್ಯವು ಒಂದು ಸಂದೇಶ ಕೊಡುತ್ತೆ. ಇಲ್ಲಿ ಏನ್ ತಪ್ಪಾಯಿತು ಎಂಬ ಪ್ರಶ್ನೆಯಿಂದ ನೀವು ಇನ್ನಷ್ಟು ಹೇಗೆ ಉತ್ತಮವಾಗಬಹುದು ಎಂಬ ಆಂತರಿಕ ಚಿಂತನೆಯನ್ನ ನಿಮ್ಮೊಳಗೆ ಮೂಡಿಸುತ್ತೆ. ಈ ಪ್ರಶ್ನೆಗಳೇ ನಿಮ್ಮ ಮುಂದಿನ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತೆ. ಸೋಲು ಅಂದ್ರೆ ಕೊನೆಯಲ್ಲ, ಅದು ಹೊಸ ಆರಂಭಕ್ಕೆ ದಾರಿ. ನೀವು ತಲೆ ತಗ್ಗಿಸಿ ಆ ಪ್ರಶ್ನೆಗಳನ್ನ ಕೇಳ್ಕೊಂಡಾಗ ಮಾತ್ರ ನಿಮ್ಮೊಳಗಿನ ಬೆಳಕು ಹೊಳೆಯಲು ಪ್ರಾರಂಭವಾಗುತ್ತೆ. ವೈಫಲ್ಯವನ್ನ ದೂರ ತಳ್ಳಬೇಡಿ, ಅದನ್ನ ಆಲಿಸಿ, ಅರ್ಥ ಮಾಡ್ಕೊಳ್ಳಿ. ಅದು ನಿಮಗೆ ಏನು ಕಲಿಸ್ತು ಎಂಬುದನ್ನು ಗಮನಿಸಿ. ನಿಮ್ಮೊಳಗಿನ ಬದಲಾವಣೆಯನ್ನು ಹೃದಯದಿಂದ ಅರ್ಥಕೊಳ್ಳಿ. ಅದನ್ನು ತಿರಸ್ಕರಿಸುವ ಬದಲು ಮೆಚ್ಚಿ ಕಲಿಯಿರಿ. ಆಗ ಅದು ಕೇವಲ ಸೋಲಲ್ಲ, ಅದು ನಿಮ್ಮ ಗೆಲುವಿನ ಮೊದಲ ಹೆಜ್ಜೆ ಆಗುತ್ತೆ. ಮಾಡಿದ ತಪ್ಪಿನಲ್ಲಿ ಸತ್ಯದ ದಾರಿ ಕಾಣಿಸುತ್ತೆ, ಸೋಲಿನಲ್ಲಿ ಗೆಲುವಿನ ಆಳ ತೋರಿಸುತ್ತೆ. ನಾವು ಜೀವನದಲ್ಲಿ ಏನೇ ಕಳೆದುಕೊಂಡಿದ್ರೂ ಯಾಕಂಥದ್ದು ಸಂಭವಿಸ್ತು ಎಂದು ಶಾಂತಿಯುತವಾಗಿ ಚಿಂತನೆ ಮಾಡಿದ್ರೆ ಅದಕ್ಕೆ ಅರ್ಥ ದೊರೆಯುತ್ತೆ. ಆಗ ವೈಫಲ್ಯ ದುಃಖಕರ ಘಟನೆಯಲ್ಲ, ಬದಲಾವಣೆಯ ಪ್ರವೇಶ ದ್ವಾರವಾಗುತ್ತೆ. ವೈಫಲ್ಯದಲ್ಲಿ ವಿರಾಮವಿಲ್ಲ, ಅಂತರಂಗವಿದೆ. ವೈಫಲ್ಯದಲ್ಲಿ ಅವಮಾನವಿಲ್ಲ, ಅಧ್ಯಯನವಿದೆ. ವೈಫಲ್ಯದಲ್ಲಿ ಕಡಿವಾಣವಿಲ್ಲ, ಪಾಠವಿದೆ. ವೈಫಲ್ಯವೊಂದು ಅಂಧಕಾರವಲ್ಲ, ಅದು ಒಳಗಿನ ಬೆಳಕಿಗೆ ದಾರಿ ತೋರಿಸುವ ಹೋರಾಟ. ನೂರಾರು ಗೆಲುವುಗಳು ಕಲಿಸದ ಪಾಠವನ್ನ ಒಂದು ವೈಫಲ್ಯ ಕ್ಷಣ ಮಾತ್ರದಲ್ಲಿ ಕಲಿಸುತ್ತೆ. ಆ ಪಾಠವೇ ಬದುಕಿಗೆ ಬೆಳವಣಿಗೆಯ ಬಲವನ್ನ ನೀಡುತ್ತೆ. ಆದ್ದರಿಂದ ನೆನ್ಪಿಟ್ಕೊಳ್ಳಿ, ವೈಫಲ್ಯವೆಂಬುದು ಶಿಕ್ಷೆಯಲ್ಲ, ಅದು ಶಕ್ತಿ. ಅದು ನಿಂದನೆಯಲ್ಲ, ಅದು ನಿರೂಪಣೆ. ಅದು ಅಂತ್ಯವಲ್ಲ, ಅದು ಆರಂಭ.